ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ 11 ಮತ್ತು 12ನೇ ಕಂತಿನ ಹಣ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ. ಹೌದಾ ಸ್ನೇಹಿತರೆ, ಎಲ್ಲ ಕಡೆ ಇದರದ್ದೇ ಮಾತು. ಕೆಲವು ಜನಕ್ಕೆ ಬಂದಿದೆಯಂತೆ. ಹಾಗಾದರೆ ಯಾರಿಗೆ ಬಂದಿದೆ? ಹಾಗಾದರೆ ನಿಮಗೆ ಬಂದಿಲ್ವಾ? ಸರ್ಕಾರ ಏನು ಮಾಡ್ತಿದೆ? ಗೃಹಲಕ್ಷ್ಮಿ ಹಣ ಹಾಕಿದ್ದೀವಿ ಅಂತ ಸರ್ಕಾರ ಕೊಟ್ಟ ಲೆಕ್ಕ ಏನು? ಜಮಾ ಮಾಡಿದ್ದೀವಿ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರಲ್ಲ, ಎಷ್ಟು ಜನಕ್ಕೆ ಅವರು ಜಮಾ ಮಾಡಿದ್ದಾರೆ? ಯಾರಿಗೆ ಜಮಾ ಮಾಡಿದ್ದಾರೆ? ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಮಹಿಳೆಯರೆಲ್ಲ ಹೇಳ್ತಾ ಇರುವಾಗ ಬಂದಿದೆ ಅಂತ ಕೆಲವು ಜನರು ಹೇಳ್ತಿದ್ದಾರೆ. ಇನ್ನು ಜಮೆ ಮಾಡಿದ್ದೀವಿ ಅಂತ ಸರ್ಕಾರನೂ ಲೆಕ್ಕ ಕೊಡ್ತಾ ಇದೆ. ಹಾಗಾದರೆ ಬಂದಿರೋ ಹಣ ಯಾರಿಗೆ ಅನ್ನೋದನ್ನು ಈ ವಿಡಿಯೋನಲ್ಲಿ ಪೂರ್ತಿಯಾಗಿ ನೋಡೋಣ. ಹಾಗಾಗಿ ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರ ಹೇಳೋದು ಏನು ಅಂದರೆ, ಗೃಹಲಕ್ಷ್ಮಿಯರು 1 ಕೋಟಿ 21 ಲಕ್ಷ ಜನರಿದ್ದಾರಂತೆ. ಒಂದು ತಿಂಗಳಿಗೆ ಗೃಹಲಕ್ಷ್ಮಿಯರಿಗೆ ಹಣ ಕೊಡೋದಕ್ಕೆ ಸರ್ಕಾರಕ್ಕೆ 2430 ಕೋಟಿ ಖರ್ಚಾಗುತ್ತಂತೆ. ಇದೀಗ ಸರ್ಕಾರ ಹೇಳೋದು ಏನು ಅಂದರೆ, 5 ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳ ಖಾತೆಗೆ ಹಣನ ವರ್ಗಾವಣೆ ಮಾಡಿದ್ದಾರಂತೆ. ಅದು 11ನೇ ಕಂತಿನ ಹಣ ಜಮೆ ಮಾಡಿರೋದು. ಇಲ್ಲಿ ನೀವೇ ಯೋಚನೆ ಮಾಡಿ ಸ್ನೇಹಿತರೆ, 1 ಕೋಟಿ 21 ಲಕ್ಷ ಮಹಿಳೆಯರಲ್ಲಿ 5 ಲಕ್ಷ ಮಹಿಳೆಯರಿಗೆ ಮಾತ್ರ ಹಣ ಜಮಾ ಮಾಡಿದ್ದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಅವ್ರಿಗೆ ಹಾಕಿ ನಮಗೆ ಯಾಕೆ ಜಮಾ ಮಾಡಿಲ್ಲ ಅಂತ ಉಳಿದ ಮಹಿಳೆಯರೆಲ್ಲ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸರ್ಕಾರ ಮತ್ತೊಂದೇ ಹೇಳ್ತಿದೆ, SC ST ಜನಾಂಗಕ್ಕೆ ಮಾತ್ರ ಹಣನ ಹಾಕಿದ್ದೀವಿ ಅಂತ. ಎಷ್ಟೋ ಜನ SC ST ಮಹಿಳೆಯರು ಕೂಡ ಹೇಳ್ತಿದ್ದಾರೆ ಸ್ನೇಹಿತರೆ, ನಮಗೆ ಹಣ ಬಂದಿಲ್ಲ ಅಂತ. ಆದರೆ ಮಕ್ಕಳು ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ನವರು ಮಾಧ್ಯಮದವರು ಮುಂದೆ ನಾವು ಈಗಾಗಲೇ SC ST ಮಹಿಳೆಯರಿಗೆ ಹಣ ಜಮೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ತುಂಬ ಜನ SC ST ಮಹಿಳೆಯರಿಗಂತೂ ಹಣ ಬಂದಿಲ್ಲ. ಇನ್ನೂ ಕೆಲವು ಮಹಿಳೆಯರು ಮಾಧ್ಯಮರ ಮುಂದೆ ನಮಗೆ ತುಂಬ ಕಂತಿನ ಹಣನೇ ಪೆಂಡಿಂಗ್ ಇದೆ, 11 12ನೇ ಕಂತಿನ ಹಣನೇ ಅಲ್ಲ, 10ನೇ ಕಂತಿನ ಹಣನೂ ಬಂದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಹಣ 11 ಮತ್ತು 12ನೇ ಕಂತಿನ ಹಣ ಕೊಡೋದಕ್ಕೆ ಸರ್ಕಾರಕ್ಕೆ 4868 ಕೋಟಿ ಹಣ ಬೇಕಾಗುತ್ತೆ. ಒಂದು ತಿಂಗಳಲ್ಲಿ 2430 ಕೋಟಿ ಲೆಕ್ಕದಲ್ಲಿ 4860 ಕೋಟಿ ಅಂತೂ ಸರ್ಕಾರಕ್ಕೆ ಬೇಕೇ ಬೇಕಾಗುತ್ತೆ. ಇಷ್ಟೊಂದು ಹಣ ಸರ್ಕಾರ ಎಲ್ಲಿಂದ ತರುತ್ತೆ? GruhaLakshmi yojane ನಿಲ್ಲಿಸೇ ಬಿಡ್ತಾರಾ ಅನ್ನೋ ಅನುಮಾನ ಮಹಿಳೆಯರಲ್ಲಿ ಕಾಡ್ತಾ ಇದೆ.
ಇನ್ನು ನೋಡೋದಾದರೆ 1,15,00,000 ಮಹಿಳೆಯರಿಗೆ ಯಾವ ಕಂತಿನ ಹಣನೂ ಸಿಕ್ಕಿಲ್ಲ ಸ್ನೇಹಿತರೆ. ಹಾಗಾಗಿ ನಿಮಗೆ ಮಾತ್ರ ಬಂದಿಲ್ಲ ಅಂತ ಅಂದ್ಕೋಬೇಡಿ. ನೀವು ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಹಲವಾರು ಕೇಂದ್ರದಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಿರ್ತೀರ, ಅಪ್ಲಿಕೇಶನ್ ಸರಿಯಾಗೇ ಇರುತ್ತೆ. ಇತ್ತೀಚೆಗೆ ಮಹಿಳೆಯರೆಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ತಮ್ಮ ಅಪ್ಲಿಕೇಶನ್ಸ್ನ ಚೆಕ್ ಮಾಡಿಸ್ಕೊಳ್ತಾ ಇದ್ದಾರಂತೆ. ಆ ರೀತಿ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಮಗೆ ಹಣ ಬಂದಿಲ್ವೇನೋ ಅಂತ ನೀವು ಅಂದ್ಕೊಂಡು ಚೆಕ್ ಮಾಡಿಸ್ಕೊತಾ ಇದ್ದೀರಾ. ಅದು ಕ್ಯೂನಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಿಂತು ಸರ್ಕಾರನೇ ಹಣ ಜಮಾ ಮಾಡಿಲ್ಲ ಅಂದಾಗ ನಿಮ್ಮ ಖಾತೆಗೆ ಹೇಗೆ ಬರುತ್ತೆ? 1 ಕೋಟಿ 21 ಗೃಹಲಕ್ಷ್ಮಿಯರಲ್ಲಿ ಬರೀ 5 ಲಕ್ಷ ಜನರಿಗೆ ಮಾತ್ರ ಹಣ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಅದು ಗ್ಯಾರಂಟಿ ಇಲ್ಲ. ಇನ್ನೂ ತುಂಬ ಜನಕ್ಕೆ ಅವರು ಹಣ ಹಾಕೋದು ಬಾಕಿ ಇದೆ. ಹಾಗಾಗಿ ನಮಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ನೀವು ಖಂಡಿತ ತಲೆ ಕೆಡಿಸ್ಕೋಬೇಡಿ. ಈ ಡೇಟಿಗೆ ಕೊಡ್ತೀವಿ, ಆ ಡೇಟಿಗೆ ಕೊಡ್ತೀವಿ ಅಂತ ಸರ್ಕಾರ ಹೇಳಿರೋ ಮಾತುಗಳನ್ನು ಕೇಳಿಸ್ಕೊಂಡು ನಮಗೆ ಯಾಕೆ ಬಂದಿಲ್ಲ, ನಮ್ಮ ಅಪ್ಲಿಕೇಶನ್ ಸರಿ ಇಲ್ವೇನೋ ಅಂತ ಇರೋ ಕೆಲಸಗಳನ್ನು ಬಿಟ್ಟು ಅಪ್ಲಿಕೇಶನ್ ಚೆಕ್ ಮಾಡಿಸ್ಕೊಳ್ಳೋದಕ್ಕೆ ಹೋಗ್ತಿದ್ದೀರಂತೆ. ಸರ್ಕಾರ ಡೇಟುಗಳನ್ನು ಚೇಂಜ್ ಮಾಡ್ತಾ ಬರ್ತಾ ಇದೆ ಅಷ್ಟೇ, ಆದರೆ ಹಣ ಜಮಾ ಮಾಡಿಲ್ಲ. ಅವರು ಹಾಕಿದಾಗೆ ನಿಮಗೆ ಬರುತ್ತೆ. ಅಲ್ಲಿಯವರೆಗೂ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಇಷ್ಟು ದಿನ ಅವರ ಕೊಟ್ಟ ಹಣದಿಂದಾನೇ ನೀವೇನೂ ಜೀವನ ಮಾಡಿಲ್ಲ ಅಲ್ವಾ ಸ್ನೇಹಿತರೆ? ಈಗಲೂ ಅಷ್ಟೇ ಸ್ನೇಹಿತರೆ, ನೀವು ಸ್ವಂತ ಶ್ರಮದಿಂದ ದುಡಿದಿರೋ ಹಣ ನಿಮ್ಮದು. ಬೇರೆ ಅವರು ಕೊಡೋ ಹಣಕ್ಕಾಗಿ ನಾವು ಕಾಯ್ತಾ ಇದ್ದರೆ ಇದೇ ರೀತಿ ಕಾಯಲೇಬೇಕಾಗತ್ತೆ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಸರ್ಕಾರ ಹಣ ಹಾಕಿದಾಗ ಖಂಡಿತ ಗೃಹಲಕ್ಷ್ಮಿಯರಿಗೆ ಹಣ ಸಿಗುತ್ತೆ. ಉಚಿತ ಯೋಜನೆಗಳ ಆಸೆ ತೋರಿಸಿ ಗೆದ್ದ ಸರ್ಕಾರ ಆ ಯೋಜನೆಗಳನ್ನು ಮುಂದುವರಿಸ್ಕೊಂಡು ಹೋಗಲೇಬೇಕಾಗತ್ತೆ. ಈಗಾಗಲೇ ಜನರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಶಾಪವನ್ನು ಹಾಕ್ತಿದ್ದಾರೆ. ಸರ್ಕಾರ ಹಣ ಜಮೆ ಮಾಡ್ತೀವಿ ಅಂತ ಹೇಳ್ತಾನೇ ಇದ್ದಾರೆ. ಕಾದು ನೋಡೋಣ, ಸ್ವಲ್ಪ ತಡವಾದರೂ ಹಣ ಬರುತ್ತಾ ಅಂತ. ಯಾರಿಗೆಲ್ಲ ಹಣ ಬಂದಿದೆ ಬಂದಿಲ್ಲ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.